ವಸ್ತು ಅಂತ ಮಾಡಿ ಚೆನ್ನಾಗಿತ್ತು, ಹೊಸ್ತಾದಂಗೆ ಆಗೈತಿ. ಆ ತಾಯಿ ನನ್ನವ್ವ ಜಗದಗಲ ಅಡಲಿಗೆ ಅಮ್ಮೈಗೆ ಮುಗಿಲುದ್ದ ಕಾಯಿ ಕೋಲು ಜಗವನ್ನೇ ಆಳುವಳೆ. ಹಾವಿನ ಹಾಸಿಗೆ ಅಮ್ಮೈಗೆ ಚೇಳಿನ ತಲೆದಿಂಬು ಹೆಬ್ಬಾವಿನ ರಘು ನಿನಗವ್ವ. ಹೂವೇ ನೀ ಮಾತನಾಡೆ, ಸೋಜಿಗದ ಗೊಂಬೆ ನೀ ಮಾತು, ಅರಿಶಿನದ ಮೈಯವಳೆ ಅಮ್ಮಯ್ಯ ದರ್ಶನದ ಕೊರಳವಳೆ, ಪರಶುರಾಮಯ್ಯನ ಪಡೆದವಳೆ ಹೂವೇ ನೀ ಮಾತನಾಡೆ, ಸೋಜಿಗದ ಗೊಂಬೆ ನೀ ಮಾತನಾಡೆ, ಸೋಜಿಗದ ಗೊಂಬೆ ಅಖಿಲ ಶಕ್ತಿ ರೇಣುಕ ಪರಂಜ್ಯೋತಿ ಉದೋ ಉದೋ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Lakshmi. Welcome back to my channel. ಈ ವಿಡಿಯೋದಲ್ಲಿ ಒಂದು ಯೂಸ್ಫುಲ್ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡೋದೆಲ್ಲ ಯಾರು ನೋಡ್ತಾ ಇದ್ದೀರೋ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಇದ್ದೀನಿ. ನಾವುಗಳು ಮನೆಗೆ ಡೆಕೋರೇಷನ್ ಆಗಿ ಏನಾದರೂ ಇಡಬೇಕು ಅಂತ ಹುಡುಕಿದಾಗ ಸ್ವಲ್ಪ ಬ್ರಾನ್ಸ್ ಐಟಮ್ಸಲ್ಲಿ ಸ್ವಲ್ಪ ಡಿಸೈನ್ಸ್ ಹೆಚ್ಚಿರೋ ಅಂಥದ್ದನ್ನೇ ತೊಗೊಳ್ತೀವಿ ಅನಿಸುತ್ತೆ, ಚೂಸ್ ಮಾಡ್ತೀವಿ ಎಲ್ಲರೂ ಕೂಡ. ಅದೇ ಒಂದು ಪ್ಲೈನ್ ಇರೋ ಅಂಥದ್ದು, ಬಟ್ಲು ಥರ ಫುಲ್ ಪ್ಲೈನ್ ಇದ್ದು ಆ ಥರ ತೊಗೊಳ್ಳೋದನ್ನು ನಾವು ಸಾಮಾನ್ಯವಾಗಿ ಹುಣಸೆ ಹಣ್ಣು, ಸಬೀನ ಅಥವಾ ಉಪ್ಪು ಆ ರೀತಿ ಬಳಸ್ಕೊಂಡು ನಾವು ಬೆಳಗ್ಗೆ ಇಡೋದು ಎಲ್ರಿಗೂ ಗೊತ್ತಿದೆ. ಇವನ್ ದೇವ್ರ ಪಾತ್ರೆಗಳು ಕೂಡ ಆ ರೀತಿ, ಇಲ್ಲ ಪೀತಾಂಬರಿ ಆ ರೀತಿ ಬಳಸ್ತೀವಿ. ಈ ರೀತಿ ಸ್ವಲ್ಪ ಏನು ಒಂದು ಆ್ಯಂಟಿಕಲ್ಲಿ ಡಿಸೈನ್ಸು, ಬ್ಲ್ಯಾಕ್ ಲೈನ್ಸ್ ಆ ಥರ ಎಲ್ಲ ಮಿಕ್ಸ್ ಇದ್ದಾಗ ಸ್ವಲ್ಪ ಯೋಚನೆ ಮಾಡ್ತೀವಿ, ಅದು ಹಾಕಿದ್ರೆ ಹೋಗುತ್ತಲ್ವ. ಕೆಲವರು ಹೇಳ್ತಾರೆ ಇಲ್ಲ ಅದರಲ್ಲಿ ಬೆಳಗಬೇಡಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಒನ್ ಟೈಮು ವಿಭೂತಿ ಯೂಸ್ ಮಾಡಿದ್ದೆ. ಆ ವಿಭೂತಿ ಪೌಡ್ರಲ್ಲಿ ಬಟ್ಟೆಯಲ್ಲಿ ಒರೆಸೋದು, ಅದು ತುಂಬ ಕೆಲಸ ಜಾಸ್ತಿ ಅನಿಸ್ತು. ಯಾಕೆಂದರೆ ಬೇಗ ಹೋಗ್ತಾ ಇರಲಿಲ್ಲ. ಸಿಲ್ವರ್ ಚೆನ್ನಾಗಾಗುತ್ತೆ ವಿಭೂತಿ ಪೌಡ್ರಲ್ಲಿ, ಬಟ್ ಇದು ಕಾಪರಲ್ಲಿ ಬ್ರಾನ್ಸಲ್ಲಿ ಅಷ್ಟು ಫಾಸ್ಟಾಗಿ ಆಗಲ್ಲ. ನಾನು ಕೂಡ ವಿಚಾರಿಸ್ತಾ ಇದ್ದೆ, ಇದು ಯಾವ ರೀತಿ ವಾಶ್ ಮಾಡೋದು ಅಂತ, ಆ್ಯಂಟಿಕ್ ಬ್ರಾನ್ಸ್ ಐಟಮ್ಸ್ ಎಲ್ಲ ಯಾವ ರೀತಿ ವಾಶ್ ಮಾಡ್ತಾರೆ ಅಂತ ನಾನು ಅಂದ್ಕೊಳ್ತಿದ್ದೆ, ಬಟ್ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಒಂದಿನ ಇಲ್ಲಿ ಚಿಕ್ಕಮಗಳೂರು ಎಕ್ಸಿಬಿಷನಲ್ಲಿ ಒಂದು ಬ್ರಾನ್ಸ್ ಐಟಮ್ಸ್ನ ಏನು ಕಾಪರ್ ಐಟಮ್ಸ್ ಎಲ್ಲ ಕ್ಲೀನ್ ಮಾಡೋ ಅಂಥ ಒಂದು ಲಿಕ್ವಿಡ್ ತೊಗೊಳ್ಳಿ ಅಂತ ಅವರೇ ಪಾಪ ಹೇಳ್ತಾಯಿದ್ರು. ಸೊ ಹಾಗಾಗಿ ನೋಡೋಣ ಇರು ಅಂತ ನಾನು ತೊಗೊಂಡು ಬಂದೆ. ತುಂಬ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ಆದರೆ ತುಂಬ ಕೇರಾಗಿ ಇದನ್ನು ಯೂಸ್ ಮಾಡಬೇಕು ಅಂತಲೇ ಹೇಳ್ತೀನಿ. ಹಾಗೆ ಇದು ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲ ಕಡೆ ಆಮೇಲೆ ನಾನು ಬಂದ ಮೇಲೆ ನೋಡಿದೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ ಇದು. ಸೊ ಹಾಗಾಗಿ ಓ ಪರವಾಗಿಲ್ಲ, ಬಟ್ ಅವರು ಒಂದು 30-40 ರುಪೀಸ್ ಜಾಸ್ತಿ ತೊಗೊಂಡ್ರು. ನಾನು ಏಂತಕ್ಕೆ ಅಂತ ಹೇಳಿದಾಗ ಅವರು ಹೇಳಿದ್ರು, ಇಲ್ಲ ಇದೆಲ್ಲೆಲ್ಲೂ ಸಿಗೋದಿಲ್ಲ, ನಾವು ಆನ್ಲೈನಲ್ಲಿ ತರಿಸೋದಲ್ವ, ಹಾಗಾಗಿ ಅದು ಆನ್ಲೈನ್ ಅಂದರೆ ಅವರು ಈ ಥರ ಫ್ಲಿಪ್ಕಾರ್ಟ್ ಆ ರೀತಿ ಆನ್ಲೈನ್ ಅಂತ ಹೇಳಿಲ್ಲ, ಅದ್ರದ್ದು ಏನು ಒಂದು ಪ್ರಾಡಕ್ಟ್ಸ್ ಅವರು ಸೇಲ್ ಮಾಡ್ತಾರೆ ಅವರಿಂದ ಡೈರೆಕ್ಟ್ ನಾವು ತರಿಸ್ಕೊಳ್ತೀವಿ ಅನ್ನೋ ರೀತಿ ಹೇಳಿದರು. ಸರಿ ಬಿಡು ಅಂತ ನಾನು ಸುಮ್ಮನಾದೆ. ಈಗ ನೋಡಿದೆ ಆನ್ಲೈನಲ್ಲಿ ಎಲ್ಲ ಕಡೆ ಸಿಗುತ್ತೆ ಇದು.
ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿದೆ, ನೀವೇ ಬನ್ನಿ ನೋಡೋಣ. ಒಂದಿನ ನಾನು ದೀಪ ಹಾಗೆ ನಾಮ ಅದನ್ನು ನಾನು ಒರೆಸ್ದೆ, ಇನ್ನೊಂದು ದಿನ ನಾನು ಮುದ್ರೆ ಒರೆಸಿದ್ದು. ಒಂದೇ ದಿನ ನಾನು ಒರೆಸಿರಲಿಲ್ಲ, ಯಾಕೆ ಅಂತಲೂ ಕೂಡ ಹೇಳ್ತೀನಿ. ಏನು ಇದು ಡೈರೆಕ್ಟ್ ನಾವು ಹೀಗೆ ಸುಮ್ಮನೆ ಕೂತ್ಕೊಂಡು ಈ ಥರ ಒರೆಸ್ಬಿಟ್ರೆ ಯಾವ ರೀತಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕೂಡ ನಾನು ಮುಂದೆ ಹೇಳ್ತೀನಿ. ಆಮೇಲೆ ಮುದ್ರೆಗೆ ನಾವು ನೀರು ಹಾಕೋಗಿಲ್ಲ, ನೀರಲ್ಲಿ ವಾಶ್ ಮಾಡೋಗಿಲ್ಲ. ಹಾಗಾಗಿ ನಾನು ಈ ಲಿಕ್ವಿಡ್ನ ಯೂಸ್ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಆದರೆ ನಾನು ಫಸ್ಟ್ ಟೈಮ್ ಇದು ಯೂಸ್ ಮಾಡಿದ್ದು. ಬಟ್ ಈ ಥರ ಡೈರೆಕ್ಟ್ ಮಾಸ್ಕ್ ಏನೂ ಇಲ್ದಲೇ ಮಾತ್ರ ಕೂರಬೇಡಿ. ಈ ಪ್ರಾಡಕ್ಟ್ ಹೆಸರು ಬಂದು ದಾರಾ ಅಲೈಡ್ ಅನ್ನೋ ಪ್ರಾಡಕ್ಟ್ ಇದು. ಇದು ಲಿಕ್ವಿಡ್ ಪಾಲಿಷ್ ಆಯಿತಾ. ಹಾಗೆ ಇದನ್ನು ನಾವು ಸಿಲ್ವರ್ಗೂ ಯೂಸ್ ಮಾಡ್ಬೋದು, ಈವನ್ ಗೋಲ್ಡು, ಬ್ರಾಸು, copper, ಆಮೇಲೆ ಎಲೆಕ್ಟ್ರೋಪ್ಲೇಟೆಡ್ ಆರ್ಟಿಕಲ್ಸ್ ಅಂತ ಹೇಳಿದ್ರು. ಹಾಗೆ ಮತ್ತು ಪ್ಲಾಸ್ಟಿಕ್ಕು, ಗ್ಲಾಸು, ಅಲ್ಯೂಮಿನಿಯಂ ಎಲ್ಲದಕ್ಕೂ ಯೂಸ್ ಮಾಡ್ಬೋದಂತೆ. ಬಟ್ ನಾನು ಎಲ್ಲದಕ್ಕೂ ಮಾತ್ರ ಟ್ರೈ ಮಾಡೋಕ್ಕೆ ಹೋಗಿಲ್ಲ, ಅದರಲ್ಲೂ ಪ್ಲಾಸ್ಟಿಕ್ ಅದಕ್ಕೆಲ್ಲ ಟ್ರೈ ಮಾಡಿಲ್ಲಪ್ಪ. ನಾವು ಬ್ರಾಸಿಗೆ ಮಾತ್ರ, ಬ್ರಾಸ್ copper ಗೆ ಮಾತ್ರ ಟ್ರೈ ಮಾಡಿರೋದು. copper ದು ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ದಾರಾ ಅಲೈಡ್ ಪ್ರಾಡಕ್ಟ್ನ ಯಾವ ರೀತಿ ಯೂಸ್ ಮಾಡೋದು ಅಂತ ನಾನೀಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಈ ಪ್ರಾಡಕ್ಟ್ ಯೂಸ್ ಮಾಡೋ ಮುಂಚೆ ನೀವು ಮಾಸ್ಕ್ ಹಾಕ್ಕೊಳ್ಳಿ, ಮೇಯ್ನ್ ಮಾಸ್ಕ್ ಹಾಕ್ಕೊಳ್ಳಿ. ಯಾಕೆಂದರೆ ನನಗಾಗಿದ್ದ ಒಂದು ಅನುಭವದಿಂದ ನಾನು ನಿಮಗೆ ಹೇಳ್ತಾ ಇರೋದು, ಮಾಸ್ಕ್ ಹಾಕ್ಕೊಳ್ಬೇಕು ಅಂತ ಹೇಳ್ತಾ ಇರೋದು. ಮತ್ತು ಯಾವುದೇ ಕಾರಣಕ್ಕೂ ಯಾರಾದರೂ ಏಜ್ ಆಗಿರೋರು ಅಥವಾ ಈಗ ಏನು ಅಲ್ಲಿ ನನ್ನ ಪಾಪು ಇದ್ದಾಳಲ್ಲ, ಆ ಥರ ಮಕ್ಕಳೆಲ್ಲ ಇದ್ದರೆ ನಿಜವಾಗ್ಲೂ ಅಲ್ಲೇ ಕೂತು ಮಾಡಬೇಡಿ. ಒಂದು ಕಾಂಪೌಂಡಲ್ಲಿ ಕೂತ್ಕೊಂಡು ಮಾಡೋದು ನಿಜವಾಗ್ಲೂ ಬೆಸ್ಟು. ನಾನಂದರೆ ಸ್ವಲ್ಪ ಕಿಟಕಿ ಎಲ್ಲ ಓಪನ್ ಮಾಡಿ ಫ್ಯಾನೆಲ್ಲ ಹಾಕಿದ್ದೆ, ಹಾಗಾಗಿ ಸ್ವಲ್ಪ ಅವಾಯ್ಡ್ ಆಯಿತು ಸ್ಮೆಲ್ಲು. ತುಂಬ ಸ್ಮೆಲ್ಲು, ಆ ಬಾಟ್ಲು ಓಪನ್ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಸ್ಮೆಲ್ಲು. ನಾನು ಫಸ್ಟು ಒಂಚೂರು ಬೌಲ್ಗೆ ಹಾಕ್ಕೊಂಡೆ, ಪದೇ ಪದೇ ಬಾಟ್ಲು ಇದು ಮಾಡ್ಕೊಳ್ಳೋದು ಬೇಡ. ಮತ್ತು ಇನ್ನೊಬ್ಬರು ಕೈ ಕೂಡ ಅವ್ರದ್ದು ಸ್ಮೆಲ್ ತುಂಬ ಸ್ಮೆಲ್ ಆಗುತ್ತೆ, ಕೈ ಕೂಡ ಸ್ಮೆಲ್ ಆಗುತ್ತೆ, ನಾವು ಅದ್ರಲ್ಲಿ ಒರೆಸ್ತಿರ್ತೀವಲ್ವ. ಹಾಗಾಗಿ ಇನ್ನೊಬ್ರನ್ನ ಕರ್ಕೊಂಡು ಮತ್ತು ಅವ್ರಿಗೂ ಸ್ಮೆಲ್ಲು ಇಬ್ಬಿಬ್ಬರು ಬೇಡ, ನಾನೇ ಮಾಡೋಣ ಅಂದ್ಬಿಟ್ಟು ಒಬ್ಬಳೇ, ಹಂಗಾಗಿ ನಾನು ಬೌಲಿಗೆ ಹಾಕ್ಕೊಂಡೆ, ಒಬ್ಬಳೇ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಎಷ್ಟು ಸ್ಮೆಲ್ ಸ್ಪ್ರೆಡ್ ಆಯಿತು ಅಂದರೆ ಅಷ್ಟು ಸ್ಮೆಲ್ ಸ್ಪ್ರೆಡ್ ಆಗಿಬಿಡ್ತು. ನಾನು ಕಡೆಗೆ ಅದು ಬೌಲ್ ಪೂರ್ತಿ ಖಾಲಿ ಮಾಡಿ ನೆಕ್ಸ್ಟ್ ನಾನು ಬಾಟಲಲ್ಲೇ ಬಗ್ಸಿ ಬಗ್ಸಿ ತೊಗೊಂಡು ಅದಕ್ಕೆ ಬಟ್ಟೆಗೆ ನಾನು ಇದು ಮಾಡ್ಕೊಂಡಿದ್ದು ಆ ರೀತಿ. ಮತ್ತು ನೋಡಿ ಕೈಯೆಲ್ಲ ಎಷ್ಟು ಬ್ಲ್ಯಾಕ್ ಆಗಿಬಿಡುತ್ತೆ ಅಂದರೆ ತುಂಬ ಬ್ಲ್ಯಾಕ್ ಆಗುತ್ತೆ. ಅದು ಮಾಸ್ಕ್ ಕೂಡ ನಾನು ಆವಾಗ ಏನೂ ಅನ್ನಿಸ್ಲಿಲ್ಲ, ಸ್ವಲ್ಪ ಹೊತ್ತೆಲ್ಲ ಮುಗಿದ ನಂತರ ಏನೋ ಒಂಥರ ಉಸಿರಾಡುವಾಗ ಅಯ್ಯೋ ಏನೋ ಒಂಥರ ಆಗ್ತಿದೆ ಅಲ್ವಾ, ಏನೋ ಸಿಕ್ಕಾಕೊಂಡಂಗೆ ಆಗ್ತಿದೆ ಅಲ್ವಾ, ಆ ರೀತಿ ಫೀಲ್ ಆಗ್ತಾಯಿತ್ತು. ಅಂದರೆ ಆ ಸ್ಮೆಲ್ ಇನ್ನೂ ಇತ್ತು, ತುಂಬ ತೊಗೊಂಡಿರ್ತೀವಲ್ವ ಆ ಸ್ಮೆಲ್ಲು. ಸೊ ಹಾಗಾಗಿ ನನಗೆ ಒಂದು ದಿನ ಆ್ಯಕ್ಚುಲಿ ಅದರದ್ದು ಗೊತ್ತಾಗ್ತಾಯಿತ್ತು ಫೀಲು, ಆ ಸ್ಮೆಲ್ಲಿಂದ ಆಗಲಿ ಒಂಥರ ಉಸಿರು ಏನೋ ಏನೋ ಒಂಥರ ಆಗ್ತಿದೆ ಅಲ್ವಾ, ಏನೋ ಒಂಥರ ಆಗ್ತಿದೆ ಅಲ್ವಾ ಅನ್ನೋ ರೀತಿ ಅನ್ನಿಸ್ಬಿಡ್ತು. ಕೊನೆಗೆ ನನಗಂತೂ ಭಯನೇ ಆಗ್ಬಿಡ್ತು, ಶ್ರೀ ನಾನು ಸ್ವಲ್ಪ ಸ್ಮೆಲ್ ಬಂದ ತಕ್ಷಣ ನಾನು ಮಾಸ್ಕ್ ಹಾಕೊಳ್ಳೋಗ್ಬಿಟ್ಟು ನಾನು ಎಂಥ ಕೆಲಸ ಮಾಡಿದೆ ಅಂತ. ನೆಕ್ಸ್ಟ್ ನಾನು ಮುದ್ರೆ ಏನಕ್ಕೆ ಒರೆಸಿದ್ನಲ್ಲ ಆ ದಿನ ನಾನು ಮಾಸ್ಕ್ ಹಾಕ್ಕೊಂಡೆ ನಾನು ಮಾಡಿದ್ದು. ಮತ್ತು ನಾವು ಅದು ಒರೆಸುವಾಗ ಸ್ವಲ್ಪ ಬಟ್ಟೆಗೆ ಹಾಕ್ಕೊಳ್ತೀವಲ್ಲ, ಆ ಒಂದು ಏನು ನಾವು ಒಂದಿಷ್ಟು ಪ್ಲೇಸ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆ ಪ್ಲೇಸ್ನ ಫಸ್ಟು ರಬ್ ಮಾಡಬೇಕು ನಾವು ಆ ಲಿಕ್ವಿಡ್ ಇರುವಂತಹ ಬಟ್ಟೆನಲ್ಲಿ. ಆ ಸರ್ಫೇಸಲ್ಲೇ ಚೆನ್ನಾಗಿ ನೋಡಿ ಅದು ಎಷ್ಟು ಬ್ಲ್ಯಾಕ್ ಆಗಿತ್ತು, ಚೆನ್ನಾಗಾಯಿತು ಮಾತ್ರ. ನಂತರ ಇದನ್ನು ಏನು ನಾವು ಎಲ್ಲ ಪ್ಲೇಸಲ್ಲೂ ಕೂಡ ನಾವು ಲಿಕ್ವಿಡಲ್ಲಿ ನೋಡಿ, ಇಲ್ಲೆಲ್ಲ ಲಿಕ್ವಿಡಲ್ಲಿ ಒರೆಸಿದ್ದೀನಿ ನಾನು ಆಲ್ರೆಡಿ ಪೂರ್ತಿ. ಈಗ ಅದಾದ ನಂತರ ಮಾಮೂಲಿ ಒಂದು ಡ್ರೈ ಕ್ಲಾತಲ್ಲಿ ಈ ಥರ ಒರೆಸಿದ್ರೆ ಇನ್ನೂ ಶೈನಿಂಗ್ ಜಾಸ್ತಿ ಆಗುತ್ತೆ. ಅಂದರೆ ನಾವು ಲಿಕ್ವಿಡಲ್ಲಿ ಒರೆಸಿದ ನಂತರ ಅದು ಸ್ವಲ್ಪ ವೈಟ್ ವೈಟ್ ಕಾಣಿಸ್ತಾ ಇರುತ್ತೆ, ಅಂದರೆ ಥರ ಪೌಡರಲ್ಲೇನೋ ಹಿಂಗೆ ಒರೆಸಿದ್ದೀವೇನೋ ಅನ್ನೋ ರೀತಿ ಕಾಣಿಸುತ್ತೆ. ಸೊ ಹಾಗಾಗಿ ಅದ್ರ ನಂತರ ನೋಡಿ ಒಂದು ಡ್ರೈ ಬಟ್ಟೆ, ಫ್ರೆಶ್ ಇರೋವಂಥ ಒಂದು ಡ್ರೈ ಬಟ್ಟೆ ತೊಗೊಂಡು ಒರೆಸ್ಬಿಟ್ರೆ ಇನ್ನೂ ಪೂರ ಶೈನಿಂಗ್ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ನಾನು ಅದು ನೋಡ್ತಿದ್ರೆ ಪದೇ ಪದೇ ಹಿಂಗೆ ಹಿಂಗೆ ಒರೆಸೋಣ ಒರೆಸೋಣ ಅನ್ನಿಸ್ತಿತ್ತು. ಇದು ಫಸ್ಟ್ ಯಾವ ರೀತಿ ಕಲರ್ ಇತ್ತು ಅಂತ ನೀವು ಆಲ್ರೆಡಿ ನೋಡಿದ್ರಿ. ನಂತರ ಕೈಯೂ ಅಷ್ಟೇ, ಕೈಯೆಲ್ಲ ಬ್ಲ್ಯಾಕ್ ಆಗಿತ್ತು. ಆಮೇಲೆ ಸ್ಮೆಲ್ ಅಂದರೆ ಅಷ್ಟಿಷ್ಟು ಸ್ಮೆಲ್ಲಲ್ಲ, ಹಿಂಗೆ ಹಿಂಗೆ ನಾನು ಹಿಂಗೆ ನೋಡಿದ್ರು ಕೂಡ ಏನೋ ಕೆರೋಸಿನ್ ಮಿಕ್ಸ್ ಸ್ಮೆಲ್ಲು, ಏನೋ ಬೇರೆ ಥರ ಸ್ಮೆಲ್ ಬರ್ತಾಯಿತ್ತು. ಆಮೇಲೆ ಅನ್ನಿಸ್ತು ಗ್ಲೌಸ್ ಹಾಕ್ಕೊಳ್ಬೇಕಿತ್ತು, ಗ್ಲೌಸ್ ಹಾಕ್ಕೊಂಡಿದ್ದಿದ್ರು ಚೆನ್ನಾಗಿರ್ತಿತ್ತೇನೋ ಅನ್ನಿಸ್ತು. ಬಟ್ ಕೈದು ನಡೀತು, ಗ್ಲೌಸ್ ಏನು ಬೇಕಿಲ್ಲ ಅನ್ನಿಸ್ತು. ಬಟ್ ಇದು ಮಾಸ್ಕ್ ಮಾತ್ರ ಕಂಪಲ್ಸರಿ ಮಾಸ್ಕ್ ಹಾಕ್ಕೊಳ್ಳಿ ಅಂತಲೇ ಹೇಳೋದು. ಅದರಲ್ಲೂ ಕಾಂಪೌಂಡಲ್ಲಿ ಕೂತ್ಕೊಂಡು ಹೊರಗಡೆ ಗಾಳೀಲಿ ಅದು ಎಲ್ಲ ಹೋಗುತ್ತಲ್ವ ಸ್ಮೆಲ್ಲು, ಹಂಗೆ ಮಾಡಿದ್ರೆ ನಿಜವಾಗ್ಲೂ ಬೆಸ್ಟು. ನೋಡಿ ಅದ್ರ ಡಿಫ್ರೆನ್ಸ್ ಯಾವ ರೀತಿ ಇದೆ ಅಂತ ನೀವು ನೋಡಿದ್ರಿ ಅಲ್ವಾ, ಎಷ್ಟು ಚೆಂದ ಶೈನಿಂಗ್ ಆಗ್ತಿದೆ ಅಂತ ನೋಡಿದ್ರಿ ಅಲ್ಲ. ಏನು ಒಂದು ಎರಡರದ್ದು ಡಿಫ್ರೆನ್ಸ್ ಗೊತ್ತಾಗ್ತಿದೆ ಅಲ್ವಾ. ಫಸ್ಟ್ ನೋಡಿ ಯಾವ ರೀತಿ ಕಪ್ಪಿತ್ತು ಅಂತ. ಹಾಗಾಗಿ ಇವಾಗ ಅಲ್ಲಿ ಏನು ಒಂದು ಬ್ಲ್ಯಾಕ್ ಲೈನ್ಸ್ ಥರ ಆ್ಯಂಟಿಕ್ ಅವರು ಏನು ಟಚ್ ಕೊಟ್ಟಿರ್ತಾರೋ ಅದು ಯಾವುದು ಕೂಡ ಹೋಗಿಲ್ಲ. ಹಾಗಾಗಿ ನನಗೆ ಅನ್ನಿಸ್ತು ಇದು ಹೌದು, ಇದು ಬೆಟರ್ ಇದೆ. ಈಗ ನಾವು ಒಂದು ನೀರು ನಾವು ಅದಕ್ಕೆ ತಾಕ್ಸೋದೇ ಇಲ್ಲ, ನೀರಲ್ಲಿ ನಾವು ವಾಶ್ ಮಾಡೋದೇ ಇಲ್ಲ. ಏನು ಫಸ್ಟು ಲಿಕ್ವಿಡ್ ಅಲ್ಲಿ ಒರೆಸೋದು, ನಂತರ ಒಂದು ಡ್ರೈ ಕ್ಲಾತ್ ತೊಗೊಂಡು ಡ್ರೈ ಕ್ಲಾತಲ್ಲಿ ಒರೆಸೋದು. ಹಾಗಾಗಿ ಈ ಮೆಥಡ್ ಕೂಡ ಬೆಸ್ಟ್ ಅಂತಲೇ ಹೇಳೋದು. ಸ್ವಲ್ಪ ನಾವು ಒಂಚೂರು ಪ್ರಿಕಾಷನ್ ತೊಗೊಳ್ಬೇಕಷ್ಟೆ. ಒಂದು ಮಾಸ್ಕ್ ಹಾಕ್ಕೊಳ್ಳೋದು, ಬೇಕಿದ್ದರೆ ಗ್ಲೌಸ್ ಹಾಕ್ಕೊಳ್ಳೋದು, ಕಾಂಪೌಂಡಲ್ಲಿ ಕೂರೋದು. ಮುದ್ರೆ ಕ್ಲೀನ್ ಮಾಡೋದಕ್ಕೆ ನಾನು 2 ದಿನ ಗ್ಯಾಪ್ ತೊಗೊಂಡೆ. ಯಾಕೆ ಅಂದರೆ ಆ ಸ್ಮೆಲ್ ಹಾಗಿತ್ತು. ನೆಕ್ಸ್ಟ್ ಯಾವುದಾದ್ರೂ ಒಂದು ಈ ಥರ ಬ್ರಾನ್ಸ್ ಐಟಮು ಅಥವಾ ಕಾಪರ್ ಐಟಮ್ ಕ್ಲೀನ್ ಮಾಡಬೇಕಂದ್ರೆ ನಿಜ ಯೋಚನೆ ಆಗಿಬಿಟ್ಟಿತ್ತು, ಮಾಡಲಾ ಬೇಡವಾ, ಯಾಕೆಂದರೆ ಆ ಸ್ಮೆಲ್ ಆ ಥರ ಇತ್ತು, ಒಳಗೆ ಏನಾಗ್ತಿದೆಯೋ, ಆಮೇಲೆ ಮನೇಲೆಲ್ಲ ಮಕ್ಕಳಿದ್ದಾರೆ, ಅವ್ರಿಗೂ ಸ್ಮೆಲ್ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೋ ಏನೋ ಅನ್ನೋ ರೀತಿ ನನಗೆ ಸ್ವಲ್ಪ ಟೆನ್ಷನ್ ಆಗಿ ಭಯ ಆಗಿತ್ತು. ಆ ನಂತರ ನೆಕ್ಸ್ಟ್ ಇಲ್ಲ ಬಿಡು ಮಾಸ್ಕ್ ಹಾಕ್ಕೊಂಡು ಮಾಡೋಣ ಅಂತ ಹೇಳಿ ನಾನು ಮಾಸ್ಕ್ ಹಾಕ್ಕೊಂಡು ಯಾರೂ ಇಲ್ಲದ ಜಾಗದಲ್ಲಿ ನಾನು ಕೂತ್ಕೊಂಡು ಮಾಡಿದ್ದಾಯಿತು. ಹಾಗಾಗಿ ನೋಡಿ ಮುದ್ರೆ ಕೂಡ ಅಷ್ಟೇ ಎಷ್ಟು ನೀಟಾಗಾಯಿತು. ಅದು ಫಸ್ಟ್ ಯಾವ ರೀತಿ ಇತ್ತು ಅಂತ ನೀವು ನೋಡಿದ್ರಿ ಅಲ್ವಾ ಕಲರು, ಈಗ ನೋಡಿ ಅದು ಯಾವ ರೀತಿ ಶೈನಿಂಗ್ ಆಯಿತು ಅಂತ. ಅದು ಮಾಡಿದ್ಮೇಲೆ ತುಂಬ ಖುಷಿ ಆಯಿತು, ಎಷ್ಟು ಚೆಂದ ಕಾಣಿಸ್ತಿದೆ ಅಂತ ಹೇಳಿ. ಹಾಗೆ ಇದು ಮುದ್ರೆಗೆ ನಾವು ನೀರು ತಾಕಿಸೋ ಹಾಗಿಲ್ಲ, ಯಾಕೆಂದರೆ ಅಲ್ಲಿ ಹಿಂದೆಗಡೆ ಒಂದು ಲೇಯರ್ ಇದೆ ನೋಡಿ, ಆ ಲೇಯರ್ಗೆ ನೀರು ತಾಕಿಸ್ಬಾರ್ದು. ಹಾಗಾಗಿ ಇದು ನೀರಲ್ಲಿ ತೊಳೆಯೋದಕ್ಕೆ ಆಗೋದಿಲ್ಲ. ಇವಾಗ ಇದರಲ್ಲಿ ಒರೆಸಿದ್ದಂತೂ ನಿಜವಾಗ್ಲೂ ಖುಷಿ ಅಂದರೆ ಖುಷಿ ಆಯಿತು. ಅದಕ್ಕೋಸ್ಕರ ನಮ್ಮ ಅಜ್ಜಿ ಅದು ನೋಡಿ ಹೊಸಾದ ಅಂತ ಹೇಳಿ ಒಂದು ಚೌಡಿಕೆ ಎಲ್ಲಮ್ಮನ ಪದ ಹೇಳಿದರು. ಚೌಡಿಕೆ ಪದನೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಹಾಗೆ ಈ ವಿಡಿಯೋನೂ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.
ತೊಳೆದೆ ಅಯ್ಯೋ ವಸ್ತು ಅಂತ ಮಾಡಿ ಚೆನ್ನಾಗಿತ್ತು, ಹೊಸ್ತಾದಂಗೆ ಆಗೈತಿ.
ಆ ತಾಯಿ ನನ್ನವ್ವ ಜಗದಗಲ ಅಡಲಿಗೆ ಅಮ್ಮೈಗೆ ಮುಗಿಲುದ್ದ ಕಾಯಿ ಕೋಲು ಜಗವನ್ನೇ ಆಳುವಳೆ. ಹಾವಿನ ಹಾಸಿಗೆ ಅಮ್ಮೈಗೆ ಚೇಳಿನ ತಲೆದಿಂಬು ಹೆಬ್ಬಾವಿನ ರಘು ನಿನಗವ್ವ. ಹೂವೇ ನೀ ಮಾತನಾಡೆ, ಸೋಜಿಗದ ಗೊಂಬೆ ನೀ ಮಾತು, ಅರಿಶಿನದ ಮೈಯವಳೆ ಅಮ್ಮಯ್ಯ ದರ್ಶನದ ಕೊರಳವಳೆ, ಪರಶುರಾಮಯ್ಯನ ಪಡೆದವಳೆ, ಹೂವೇ ನೀ ಮಾತನಾಡೆ, ಸೋಜಿಗದ ಗೊಂಬೆ ನೀ ಮಾತನಾಡೆ, ಸೋಜಿಗದ ಗೊಂಬೆ. ಅಖಿಲ ಶಕ್ತಿ ರೇಣುಕ ಪರಂಜ್ಯೋತಿ ಉದೋ ಉದೋ.